Hi friends, welcome back to my channel Happy Gardening. ಇಷ್ಟು ದಿವಸ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ. ಇದು ಲಾಸ್ಟ್ ವೀಕೆ ಊರಿಗೆ ಹೋದಾಗ ಮಾಡ್ಕೊಂಡು ಬಂದಿದ್ದೆ ವಿಡಿಯೋನ. ಬಂದಮೇಲೆ ಹುಷಾರಿಲ್ದಂಗೆ ಆಯಿತು, ವಿಡಿಯೋ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಊರಲ್ಲಿ ಬೀನ್ಸ್ ಗಿಡ ಹಾಕಿದ್ದಿತ್ತೆಲ್ಲ ಲಾಸ್ಟ್ ವಿಡಿಯೋ ನೋಡಿರೋರಿಗೆ ಗೊತ್ತೇ ಇರುತ್ತೆ, ತುಂಬ ಚೆನ್ನಾಗಿ ಬಂದಿತ್ತು ಮತ್ತು ಫ್ಲವರಿಂಗ್ ಆಗಿತ್ತು. ಈ ಸತಿ ಹೋಗೋ ಅಷ್ಟೊತ್ತಿಗಾಗಲೇ ನೋಡಿ ಎಷ್ಟು ದೊಡ್ಡ ದೊಡ್ಡ ಬೀನ್ಸ್ ಆಗಿದೆ ಅಂತ. ತಿಂಡಿ ಮಾಡೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಬೀನ್ಸು ತಗೋತಾ ಇದ್ದೀನಿ. ತುಂಬ ಚೆನ್ನಾಗಿ ಹೂವು ಆಗಿದೆ ಗಿಡದ ತುಂಬ, ನೋಡ್ಬೋದು ನೀವೇನೇನೆ. ಈ ಒಂದು ಬಳ್ಳಿ ಥರ ಬರ್ತಾಯಿದೆ, ಇನ್ನೆರಡು ಗಿಡದ ಥರನೇ ಇದ್ದಾವೆ. ಅದರಲ್ಲೇ ನಾನು ಇವಾಗ ಹಾರ್ವೆಸ್ಟ್ ಮಾಡ್ಕೊಂಡಿದ್ದು. ಇವೆಲ್ಲ ಬ್ಯಾಂಗ್ಳೂರಿಂದ ತೊಗೊಂಡೋಗಿ ಇಟ್ಟಿರೋ ಗಿಡಗಳು. ಪಿಂಕ್ ಕಲರ್ದು ಹೈಬಿಸ್ಕಸ್ದು ಕಟಿಂಗ್ ಹಾಕಿದ್ದೀನಲ್ವ, ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ. ಅದು ಸ್ವಲ್ಪ ಇನ್ನೂ ಹಸ್ರಾಗೇ ಇದೆ, ಹಂಗಾರೆ ಹತ್ಕೊಳ್ಳುತ್ತೆ ಅಂತ ಗ್ಯಾರಂಟಿ. ಗಿಡ ಚೆನ್ನಾಗಿ ಗ್ರೋತ್ ತೊಗೊಳತ್ತೆ ಇನ್ನು, ಯಾಕಂದರೆ ಜಾಸ್ತಿ ಬಿಸಿಲಿಲ್ಲ, ಮಳೆ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲೆಲ್ಲ ಕಡ್ಡಿಗಳೆಲ್ಲ ದೊಡ್ಡ ದೊಡ್ಡ ಕಡ್ಡಿಗಳು ಇಟ್ಟಿದ್ನಲ್ವ, ಅದು ಅಷ್ಟೇ ನೋಡಿ ಇನ್ನೂ ಚೆನ್ನಾಗಿದೆ ಹಸ್ರಾಗಿ. ಇದು ಇಲ್ಲಿ ಒಂದು ಸತಿನೂ ಮೊಗ್ಗೆ ಆಗಲಿಲ್ಲ. ನರ್ಸರಿಯಿಂದ ಒಂದು ಹೂವು ತಂದಿದ್ದಿತ್ತು, ಒಂದೇ ಹೂವು ಆಗಿದ್ದು. ಇವಾಗ ನೋಡಿ ಎಷ್ಟು ಎಲ್ಲ ಬ್ರ್ಯಾಂಚಸಲ್ಲೂ ಬಿಸಿಲು ಬೀಳ್ತಾ ಇರೋದಕ್ಕೆ ಊರಲ್ಲಿ ಎಲ್ಲ ಬ್ರ್ಯಾಂಚಸಲ್ಲೂ ಮೊಗ್ಗಾಗಿದೆ. ನೋಡಿ ತುಂಬ ಖುಷಿ ಆಯಿತು, ಇನ್ಮೇಲಾದರೂ ಹೂವು ಬಿಡುತ್ತಲ್ಲ ಅಂದ್ಬಿಟ್ಟು. ಇನ್ನೊಂದು ಪಾಟ್ ತೊಗೊಂಡು ಹೋಗಿದ್ದೀನಲ್ವ, ಅದರಲ್ಲೂ ಮೊಗ್ಗಿದೆ, ಒಂದೇ ಒಂದು ಮೊಗ್ಗಿತ್ತು, ಅದು ಚೆನ್ನಾಗಿ ಅರಳುತ್ತೆ ಅಂದ್ಕೊಂಡಿದ್ದೀನಿ ಬಿಸಿಲಿಗೆ. ಮತ್ತು ವೈಟ್ ಕಲರ್ ನೋಡಿ ಬ್ರಾಂಚಸ್ ತುಂಬ ಮೊಗ್ಗಾಗಿದೆ, ತುಂಬ ಚೆನ್ನಾಗಿ. ಇದು ನೋಡ್ಬೋದು ನೀವು ಬೀನ್ಸು ಆವಾಗಲೇ ಸರಿಯಾಗಿ ಹಾರ್ವೆಸ್ಟ್ ಮಾಡಿಕೊಂಡು ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಹೊಟ್ಟೋದೆ. ಇವಾಗ ನೋಡಿ ಮೊಗ್ಗು ಎಷ್ಟಿದೆ ಅಂದ್ಬಿಟ್ಟು. ಇಷ್ಟೊಂದು ಮೊಗ್ಗಿಗೆ ಆಲ್ಮೋಸ್ಟ್ ನಾಲ್ಕೈದು ಬೀನ್ಸ್ ಆಗಿ ಆಗ್ತಿದೆ ಒಂದೊಂದು ಗೊಂಚಲು ಹೂವಲ್ಲೂ. ತುಂಬ ಚೆನ್ನಾಗಿ ಗ್ರೋತ್ ತಗೋತಾ ಇದೆ ನೋಡಿ. ಆಗಲೇ ಹೂವು ಒಂದೊಂದೇ ಸೈಜು ದೊಡ್ಡದು ಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹೂವು, ಸಣ್ಣದು ಈಚು. ಆಮೇಲೆ ನೋಡಿ ಇಲ್ಲಿ ಅದಕ್ಕಿಂತ ಸ್ವಲ್ಪ ದೊಡ್ಡದು. ಇಲ್ಲಿ ನೋಡಿ ಇನ್ನು ಅದಕ್ಕಿಂತ ದೊಡ್ಡದಾಗಿದೆ ಬೀನ್ಸು. ಕೆಳಗಡೆಯಿಂದ ಹೂವು ಹಾಕ್ಕೊಂಡು ಹೋಗಿದೆ ಅಲ್ವಾ, ಹಂಗೆ ದೊಡ್ಡದಾಗ್ತಾ ಹೋಗಿದೆ ನೋಡಿ ಇಲ್ಲಿ. ಅದು ಅವಕ್ಕಿಂತ ದೊಡ್ಡ ದೊಡ್ಡ ಬೀನ್ಸು. ಹಾರ್ವೆಸ್ಟ್ ಮಾಡೋಣ ಅಂದರೆ ಇನ್ನೂ ಸ್ವಲ್ಪ ಬಲಿಬೇಕಾಗಿತ್ತು, ಇನ್ನೂ ತುಂಬ ಎಳೆಯದಿತ್ತು, ಇನ್ನೂ ಸೈಜ್ ಸಹ ಬರುತ್ತೆ. ಮತ್ತು ನೋಡಿ ಇದು ಮೆರೂನ್ ಕಲರ್ ಹೈಬಿಸ್ಕಸ್ಸು ಎಷ್ಟೊಂದು ಮೊಗ್ಗಾಗಿದೆ. ಹೊಸ ಬ್ರ್ಯಾಂಚಲ್ಲಿ ಎಲ್ಲೆಲ್ಲಿ ಹೊಸ ಬ್ರ್ಯಾಂಚಸ್ ಬಂದಿದೆ, ಎಲೆಗೆ ಒಂದೊಂದು ಮೊಗ್ಗು ಥರ ಬರ್ತಿದೆ. ಇದು ಚೆರಿ ಟೊಮೆಟೊ ಹಣ್ಣು.
ಅದು ಏನು ಸಪೋರ್ಟ್ ಕೊಡ್ದಲೇ ಇರೋದಕ್ಕೆ ಪಾಟ್ ಮೇಲೇ ಅದು ಫುಲ್ಲು ಭಾರ ಹಾಕ್ಕೊಂಡು ಬರ್ತಾಯಿದೆ. ಇನ್ನು ಇದರಲ್ಲೆಲ್ಲ ನಮ್ಮ ಅತ್ತೆ ಸೊಪ್ಪು ಹಾರ್ವೆಸ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ಪಾಟಲ್ಲಿ ಇದ್ದಿದ್ದು, ನೆಲದಲ್ಲಿ ಇದ್ದಿದ್ದೆಲ್ಲ ಅವರು ಸ್ವಲ್ಪನೇ ಸೊಪ್ಪು ಹಾರ್ವೆಸ್ಟ್ ಮಾಡಿಕೊಂಡು ಅಡುಗೆಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಸಬ್ಸಿಗೆ ಸೊಪ್ಪು ಒಂದು ಮಾತ್ರ ಹಾಗೇ ಇದೆ ನೋಡಿ. ಈ ಪಾಟಲ್ಲಿ ಬೀನ್ಸ್ಗಳು ಇವಾಗ ತೋರಿಸ್ತೀನಿ ನಾನು. ಇವೆಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ. ಎರಡು ಬೇರೆ ವೆರೈಟಿ ಬೀನ್ಸು, ಅದು ಬೇರೆ ವೆರೈಟಿ, ಇದು ಬೇರೆ ವೆರೈಟಿ. ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಆದಮೇಲೂ ಇಷ್ಟು ಬೀನ್ಸ್ ಇದೆ, ನೋಡ್ಬೋದು ನೀವೇ. ಅದು ಏನಾರ ಕಟ್ಟಬೇಕಾಗಿತ್ತು, ಕಟ್ಟಿಲ್ದಲೇ ಇರೋದಕ್ಕೆ ಫುಲ್ಲು ಮಣ್ಣಿಗೆ ಬಿದ್ದು ಬೀನ್ಸ್ ಎಲ್ಲ ಸ್ವಲ್ಪ ಮಣ್ಣಾಗಿದೆ. ಇನ್ನು ಈ ಕಡೆ ಬಂದರೆ ಬೆಳ್ಳುಳ್ಳಿದು ಬರ್ತಾ ಇದೆ. ಮತ್ತು ಈರುಳ್ಳಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಗ್ರೋತ್ ತೊಗೊಂಡಿದೆ ಅಂತ. ಈ ಪಾಟ್ನೆಲ್ಲ ಆಲ್ಮೋಸ್ಟು ಟೇಬಲ್ ರೋಸ್ ಅಂತೀವಲ್ಲ, ಪೋಚುಲ, ಅದೇ ಆವರಿಸ್ಕೊಂಡ್ಬಿಟ್ಟಿದೆ. ಒಂದೇ ಒಂದು ಕಡ್ಡಿ ಇತ್ತು ನಾನು ಹಾಕ್ದಾಗ, ಅದಾಗದೇ ಉಟ್ಕೊಂಡಿತ್ತು, ಹಂಗೆ ಬೆಳ್ಕೊಂಡು ಹೋಗಿದೆ. ಇದರಲ್ಲೂ ಅಷ್ಟೇ ನೋಡಿ, ಎಷ್ಟೊಂದು ಮೊಗ್ಗು ಬೀನ್ಸ್ ಎಲ್ಲ ಆಗಿದೆ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇಲ್ಲಿ ನೋಡಿ, ಇದರಲ್ಲೂ ಇದಕ್ಕೆಲ್ಲ ಒಂದೊಂದೇ ಬೀಜ ಇಟ್ಟಿದ್ದೆ ನಾನು. ಒಂದೊಂದೇ ಗಿಡ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ತೊಗೊಂಡಿದೆ. ಎಷ್ಟೊಂದು ಬೀನ್ಸ್ ಎಲ್ಲ ಆಗಿದೆ ದೊಡ್ಡ ದೊಡ್ಡ ಸೈಜಿಂದನೇ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಹಿಂಗೊಂದು ನಾಲ್ಕು ನಾಲ್ಕು ಗಿಡ ಹೋದಂಗೆ ಹೋದಂಗೆ ಹಾಕೋತಾ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಸೇವಂತಿಗೆ ಗಿಡ ಪಿಂಚಿಂಗ್ ಮಾಡಿದ್ನಲ್ಲ ನೋಡಿ, ಎಷ್ಟು ಬುಷಿಯಾಗಿ ಬಂದಿದೆ. ನಾನು ಬ್ಯಾಂಗ್ಳೂರಲ್ಲೂ ಹಿಂಗೆ ಮಾಡಬೇಕಾಗಿತ್ತು, ಅವಾಗೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ನಲ್ಲ ಆ ಟೈಮಲ್ಲಿ ನಾನು ಅಯ್ಯೋ ಪಿಂಚಿಂಗ್ ಮಾಡಿದ್ರೆ ಹೂವು ಬರಲ್ಲ ಅಂತ ಅಂದ್ಕೊಂಡು ಪಿಂಚಿಂಗೇ ಮಾಡ್ತಾಯಿರಲಿಲ್ಲ. ಈ ಗಿಡಕ್ಕೆ ಫಸ್ಟ್ ಟ್ರೈ ಮಾಡಿದೆ ನಾನು, ಯಾಕಂದರೆ ಬಿಸಿಲು ಚೆನ್ನಾಗಿ ಬೀಳುತ್ತಲ್ವ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಟೈಮ್ ನಿಮಗೆ ಸ್ವಲ್ಪ ದೊಡ್ಡದಾಗಿರೋದು ಮೊಗ್ಗು ತೋರಿಸ್ತೀನಿ. ಮತ್ತು ಮಳೆ ಇರೋದ್ರಿಂದ ರೈನ್ ಲಿಲಿ ಎಲ್ಲ ತಿರ್ಗಾ ಸ್ಟಾರ್ಟ್ ಆಗಿದೆ. ಸಬ್ಬಕ್ಕಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದು ಫ್ಲವರಿಂಗ್ ಆಗೋಕ್ಕೆ ಬಂದ್ಬಿಟ್ಟಿದೆ ಆಗಲೇ. ಇವೆಲ್ಲ ಶೋ ಗಿಡಗಳು ಮತ್ತು ರೈನ್ ಲಿಲ್ಲಿ. ಇದರಲ್ಲಿ ಒಂದು ಅಲ್ಲಿ ಶೋ ಗಿಡ ಒಂದು ಮುರಿದೋಗಿತ್ತು, ವೆಯ್ಟ್ ಓವರ್ ವೆಯ್ಟ್ ಆಗಿ ಅದನ್ನು ತಂದು ಇಲ್ಲಿ ನೆಲಕ್ಕೆ ಹಾಕಿದ್ದೀನಿ. ಇನ್ನು ಪಾಲಕ್ ಸೊಪ್ಪಿತ್ತಲ್ವ, ಹಾರ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅದು ಸೀಡ್ಸ್ ಆಗಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಅದು ಬೆಳೆದಿರೋ ಗಿಡ ಹಾಕಿರೋದಲ್ವ, ಅದು ಒಂದೇ ಸತಿ ಹಾರ್ವೆಸ್ಟಿಂಗ್ ಬರೋದು. ಸೀಡ್ಸಿಂದ ಗ್ರೋ ಮಾಡಿದ್ರೆ ಒಂದು ಎರಡು ಮೂರು ಸತಿನಾದರೂ ಹಾರ್ವೆಸ್ಟಿಂಗಿಗೆ ಬರುತ್ತೆ.
ಮೆಣಸಿನ್ಕಾಯಿ ಅಂತೂ ತುಂಬ ಆಗಿದೆ. ಚೆಂಡು ಹೂವಿನ ಗಿಡ ನೋಡಿ, ಒಂದು ಫ್ಲವರಿಂಗ್ ಆಗಿದೆ, ಇನ್ನೊಂದು ತುಂಬ ಚೆನ್ನಾಗಿ ಮೊಗ್ಗಾಗಿದೆ. ಇದರಲ್ಲೆಲ್ಲ ಬೇರೆ ಸೊಪ್ಪಿನ ಬೀಜ ಹಾಕಿದ್ದಾರೆ ಅನಿಸುತ್ತೆ. ಅದೊಂದು ಎರಡು ಮೂರು ಸಸಿ ಉಟ್ಕೊಂಡಿದೆ, ಅದಕ್ಕೆ ಹುಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಿದೆ. ಇನ್ನಿದು ಬ್ಯಾಂಗ್ಳೂರಿಂದ ಈಗ ತೊಗೊಂಡೋಗಿರೋದು ನೋಡಿ, ಇದು ಮೊಗ್ಗಿದೆ. ನಾನು ನೆಕ್ಸ್ಟ್ ಟೈಮ್ ಹೋಗೋ ಅಷ್ಟೊತ್ತಿಗೆ ಅದು ಫ್ಲವರಿಂಗ್ ಆಗಿದ್ದರೆ ನಾನು ತೋರಿಸ್ತೀನಿ. ಈ ಗಿಡದ ಹತ್ರನೂ ಒಂದು ಉಳ್ಕೊಂಡಿದೆ ಚೆಂಡು ಹೂವು. ಹೀರೆಕಾಯಿ ಗಿಡ ನೋಡಿ, ಪಾಟಲ್ಲೇ ತುಂಬ ಚೆನ್ನಾಗಿ ಗ್ರೋತ್ ತೊಗೊಬಿಟ್ಟಿದೆ ಆಗಲೇ, ಎಷ್ಟುದ್ದ ಆಗಿದೆ ಅಂತ. ಊರಲ್ಲೇ ಇದ್ದರೆ ಇನ್ನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ನಿಮಗೆ ನೆಕ್ಸ್ಟು ವೀಡಿಯೋ ಹಾಕಿ ತೋರಿಸ್ತೀನಿ. ಇವಾಗಂತೂ ಸದ್ಯಕ್ಕೆ ಇರೋಕ್ಕಾಗಲ್ಲ, ಮಕ್ಳಿಗೆ ಸ್ಕೂಲ್ ಇರೋದ್ರಿಂದ. ನಾವು ರಜಕ್ಕೇನಾದರೂ ಹೋಗ್ತೀವಲ್ವ, ಆವಾಗ ನಾನು ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಗಾರ್ಡನ್ ವೀಡಿಯೋಸ್ ಶೇರ್ ಮಾಡ್ಬೋದು. ಬೀನ್ಸ್ ಗಿಡ ಅಂತೂ ಹಾಕಿ ತುಂಬ ಒಳ್ಳೆ ಕೆಲಸ ಮಾಡಿದೆ. ಎಷ್ಟು ಚೆನ್ನಾಗಿ ಬೀನ್ಸ್ ಬರ್ತಾಯಿದೆ ಅಂದರೆ, ಇಲ್ಲಿ ಪಾಟಲ್ಲಿ ಇಲ್ಲಿ ಬರ್ತಾ ಇದ್ದಿದ್ದಕ್ಕೂ ಊರಿನ ವಾತಾವರಣದಲ್ಲಿ ಬರ್ತಾ ಇರೋದಕ್ಕೂ ತುಂಬ ಚೆನ್ನಾಗಿದೆ. ಪಾಟಲ್ಲೇ ಹಾಕಿದ್ರು. ಬದನೆಕಾಯಿ ನೋಡಿ, ಎಲ್ಲ ಫ್ಲವರಿಂಗ್, ಎಷ್ಟು ಬದನೆಕಾಯಿ ಬಿಡ್ತು ಅಂತಲೇ ಲೆಕ್ಕ ಇಲ್ಲ. ಇದು ನೋಡಿ ಫುಲ್ ಫ್ಲವರಿಂಗ್ ಆಗಿದೆ ಚೆನ್ನಾಗಿ. ಇದರಲ್ಲಿ ಎರಡು ಬೀಜಕ್ಕೆ ಬಿಟ್ಬಿಟ್ಟಿದ್ದಾರೆ, ಹಂಗಾಗಿ ಜಾಸ್ತಿ ಅದರಲ್ಲಿ ಕಾಯಾಗಿಲ್ಲ. ಫುಲ್ಲು ಮ ಇದು ಇದು ನೋಡಿ, ಅದಾಗದೇ ಒಂದು ಮಾವಿನ ಸಸಿ ಉಟ್ಕೊಂಡಿದೆ. ಬದನೆಕಾಯಿ ನೋಡಿ ತುಂಬ ಚೆನ್ನಾಗಿ ಬರ್ತಿದ್ದಾವೆಲ್ಲ. ಎಕ್ಸೋರಾ ಅಂತೂ ಫುಲ್ಲು ಆಲ್ ಸೀಸನ್ ಫ್ಲವರ್ ಥರ ಯಾವಾಗಲೂ ಫ್ಲವರ್ಸ್ ಇರುತ್ತೆ. ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನೋಡಿ, ಎಲ್ಲ ಸೈಜಿಂದು ಇದೆ. ಯಾಕೋ ಡೈರೆ ಗಿಡಕ್ಕೆ ಅವರು ಕಳೆನಾಶಕ ಹೊಡೆದಿದ್ರಲ್ವ, ಹುಲ್ಲು ಹೋಗ್ಲಿ ಅಂದ್ಬಿಟ್ಟು ಅದ್ರದ್ದೇನೋ ಒಂಚೂರು ಬಿದ್ದಿರಬೇಕು, ಗಿಡ ಎಲ್ಲ ಫುಲ್ಲು ಒಣಗೋಗ್ಬಿಟ್ಟಿದೆ. ಎಕ್ಸಾರ ನೋಡಿ ಎಲ್ಲ ಸೈಜಿಂದು ಇದೆ ಈ ಸತಿ. ಚಿಕ್ಕ ಬರ್ತಾರ ಮೊಗ್ಗಿಂದ ಹಿಡಿದ್ಬಿಟ್ಟು ಫುಲ್ಲು ಫ್ಲವರಿಂಗ್ ಆಗಿರೋವರೆಗೂ ಇದರಲ್ಲೂ ಎಲ್ಲ ಇದೆ. ಕನಕಾಂಬ್ರನೂ ಅವಾಗ ಅವಾಗವಾಗ ಸ್ವಲ್ಪ ಬಿಡ್ತಾನೆ ಇದೆ ಕನಕಾಂಬ್ರನೂ. ಮತ್ತು ನೋಡಿ ಇದು ದಾಸವಾಳ ಹಾರ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ ಎಲ್ಲ ಫ್ಲವರ್ಸು, ಅದು ಕಾಣಿಸಿಲ್ಲ, ಬಿಟ್ಬಿಟ್ಟಿದ್ದಾರೆ. ಇದೇ ಫಸ್ಟು ಬದನೆಕಾಯಿ ಗಿಡ ಎಷ್ಟು ದೊಡ್ಡದಾಗಿದೆ. ಮತ್ತು ನೋಡಿ ರೋಸಸ್ಸು ಹೆಂಗೆ ಬಿಟ್ಟಿದೆ ಅಂತ. ಎಲ್ಲ ಕಡ್ಡಿ ಕಟ್ ಮಾಡಿಕೊಂಡ್ರೆ ಒಂದು ಬೊಕ್ಕೆನೇ ಆಗುತ್ತೆ, ಅಷ್ಟೊಂದು ರೋಸಸ್ ಬಿಟ್ಟಿದೆ. ಇನ್ನು ಎಲ್ಲ ಮೊಗ್ಗು ಅರಳಿರೋದೆಲ್ಲ ಕಿತ್ಕೊಂಡಿದ್ದಾರೆ. ಇವೆಲ್ಲ ನಾಳೆ ನಾಡಿದ್ದು ಅಳ್ಳ ಅಂತ ಮೊಗ್ಗುಗಳು ಎಷ್ಟೊಂದು ಬಿಡುತ್ತೆ ಇದು. ಇದಂತೂ ತುಂಬ ಚೆನ್ನಾಗಿದೆ, ಕಲರೂ ಅಷ್ಟೇ.
ಇನ್ನು ನಾಟಿ ಇದು ಕೇಸರಿ ಕಲರ್ ನಾಟಿ ದಾಸವಾಳದಲ್ಲಿ ಅದರಲ್ಲೂ ಒಂದು ಮೊಗ್ಗು ಸ್ವಲ್ಪ ಇದಾಗಿದೆ, ಹಂಗೆ ಬಿಟ್ಟಿದ್ದಾರೆ ನೋಡಿ. ಹಳ್ಳಿಯಲ್ಲಿ ಇದೊಂದು ಪ್ರಾಬ್ಲಮ್ಮು, ಬೇಗ ಪೆಸ್ಟ್ ಅಟ್ಯಾಕ್ ಆಗುತ್ತೆ. ಕಂಬಳಿ ಹುಳು ಹತ್ಕೊಂಡಿದೆ, ಎಷ್ಟೊಂದು ಹೂವು ತಿಂದಾಕಿದೆ ನೋಡಿ. ಅದು ಮೊಗ್ಗೆಲ್ಲ ಫುಲ್ಲು ತಿನ್ಕೊಂಡ್ಬಿಟ್ಟಿದೆ. ನಾನು ಅದನ್ನು ಟಚ್ ಮಾಡ್ದಂಗೆ ಕೀಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ಕಿನ್ನಿಗೆ ಅದು ತುಂಬ ಇರಿಟೇಷನ್ ಆಗುತ್ತೆ ಅದು ಹುಳ ಟಚ್ ಆದರೆ. ನೋಡಿ, ಮೊಗ್ಗು ಹಂಗೆ ತೆಗೆದ್ಬಿಟ್ಟು ಆ ಕಡೆ ಬಿಸಾಕಿದ್ದೀನಿ. ಎಷ್ಟೊಂದು ಮೊಗ್ಗು ತಿನ್ಕೊಂಡಿದೆ ಅದು ನೋಡಿ. ಈ ಮೊಗ್ಗು ತಿನ್ಕೊಂಡಿದೆ. ಅದು ಸ್ವಲ್ಪ ಚಿಕ್ಕ ಮೊಗ್ಗಿದ್ದಾಗಲೇ ತಿಂದಿದೆ ನೋಡಿ. ಈ ರೀತಿ ಇರಬೇಕಾಗಿರೋ ಮೊಗ್ಗು ಎಲ್ಲ ತಿನ್ಕೊಂಬಿಟ್ಟಿದೆ. ಇವೆಲ್ಲ ನಾಳೆ ಅರಳಬೇಕಾಗಿರೋ ಹೂವುಗಳು, ಅವೆಲ್ಲ ನಾಳೆ ಅರಳುತ್ತೆ. ಒಂದು ವೈಟ್ ಹೂವನ್ನು ಬಿಟ್ಟಿದ್ರು ನೋಡಿ. ಇಲ್ಲೊಂದು ಹುಳ ಇದೆ. ಹಿಂಗೆ ತುಂಬಾ ಹಳ್ಳಿ ಕಡೆ ಇದ್ದರೆ ಹುಲ್ಲಲ್ಲಿರೋ ಹುಳ ಎಲ್ಲ ಹತ್ಕೋತಾನೇ ಇರುತ್ತೆ. ನಾಳೆಗಂತೂ ತುಂಬ ಚೆನ್ನಾಗಿ ಮೊಗ್ಗಿದೆ ನೋಡಿ. ಇದೂ ಅಷ್ಟೇ, ಯಾವುದೋ ಒಂದು ಹುಳ ಕಚ್ಚಿದೆ ಮೊಗ್ಗುನ, ಒಂದೆಲೆ ತೂತಾಗಿದೆ ಪೆಟಲ್ದು ಹೂವಿಂದು. ಗಾಳಿಗೆ ಅದು ಒಡ್ಕೊಂಡು ಒಡ್ಕೊಂಡು ಒಂಥರ ಆಗಿಬಿಟ್ಟಿದೆ. ನಾನು ನೋಡೇ ಇರಲಿಲ್ಲ, ಆಮೇಲೆ ನೋಡಿ ವಿಡಿಯೋ ಮಾಡಿಕೊಂಡೆ, ಒಂದೇ ಒಂದು ಹೂವು ಬಿಟ್ಟಿದಾರಲ್ಲ ಅಂದ್ಬಿಟ್ಟು. ಇದು ಪಿಂಕ್ ಕಲರು ಮತ್ತಿದು ಕೇಸರಿ ಕಲರು. ಇದು ಜಾ ಚೆನ್ನಾಗಿ ಗ್ರೋತ್ ತಗೊಳ್ಳೋ ಅಷ್ಟೊತ್ತಿಗೆ ಹಸುನೋ ಇಲ್ಲ ಏನಾದರೂ ಒಂಚೂರು ತಿಂದ್ಬಿಟ್ಟು ಅಷ್ಟೇ ಇದೆ, ಕುಳ್ಳಗೆ ಇದೆ ಗಿಡ. ಆದ್ರೂ ತುಂಬ ಚೆನ್ನಾಗಿ ಫ್ಲವರಿಂಗ್ ಬಿಡ್ತಾಯಿದೆ. ಈ ಗಿಡಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಅದು ಒಂದು ಮಟ್ಟಿಗೆ ಹೂವು ಬಿಡ್ತಾಯಿದೆ. ಅಷ್ಟೆಲ್ಲ ಒಂದು ಮೂರು ನಾಲ್ಕು ಸತಿನೇ ತಿಂದ್ಬಿಟ್ಟಿತ್ತು ಹಸು. ಮತ್ತು ನೋಡಿ, ಇದರಲ್ಲಿ ತುಂಬ ಯೆಲ್ಲೋ ಲೀವ್ಸ್ ಆಗಿತ್ತು. ನಾನಿದ್ದರೆ ಸ್ವಲ್ಪ ಯೆಲ್ಲೋ ಲೀವ್ಸ್ ಕಾಣಿಸ್ತಿದ್ದಂಗೆ ತೆಗೆದುಬಿಡ್ತೀನಿ. ನಾನು ಹೋಗೋದು ಲೇಟ್ ಆಯಿತು ಅಂದರೆ ಫುಲ್ಲು ಆಗಿರುತ್ತೆ, ಒಂದೊಂದು ಉದ್ರೋಗಿರುತ್ತೆ, ಒಂದೊಂದು ಹಾಗೇ ಇರುತ್ತೆ. ಇದರಲ್ಲೂ ನೋಡಿ ಹುಳ ಹೆಂಗೆ ಎಲೆ ಎಲ್ಲ ತಿಂದಿದೆ ಅಂದ್ಬಿಟ್ಟು ಫುಲ್ಲು ಎಲೆ ತಿಂದ್ಬಿಟ್ಟು ರೋಲ್ ಮಾಡ್ಕೊಂಬಿಟ್ಟಿದೆ. ಇದೆಲ್ಲ ನಾವು ನೋಡಿ ಅವಾಗವಾಗೇ ಚೆಕ್ ಮಾಡ್ತಾಯಿದ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಫುಲ್ಲು ಗಿಡಕ್ಕೆಲ್ಲ ಪೆಸ್ಟ್ ಅಟ್ಯಾಕ್ ಆಗಿಬಿಡುತ್ತೆ. ಇನ್ನು ಇಲ್ಲಿ ಒಳಗಡೆ ಇಟ್ಟಿರೋದು ಇಂಡೋರ್ ಪ್ಲ್ಯಾಂಟ್ಸು ಇವೆಲ್ಲ. ನಾನು ಹೋದಾಗೆಲ್ಲ ಡ್ರೈ ಲೀವ್ಸ್ ಚೆಕ್ ಮಾಡಿ ಚೆಕ್ ಮಾಡಿಬಿಟ್ಟು ಡ್ರೈ ಲೀವ್ಸ್ ತೆಗ್ದಾಕ್ಬಿಟ್ಟು ಬರ್ತೀನಿ. ಯಾಕಂದರೆ ಇದಕ್ಕೆ ಬೇಗ ಮಿಲಿಬಗ್ ಅಟ್ಯಾಕ್ ಆಗುತ್ತೆ ಈ ಗಿಡಗಳಿಗೆ. ಯಾಕಂದರೆ ಇಂಡೋರಲ್ಲಿ ಇಟ್ಟಿದ್ದೀವಲ್ವ, ಡಸ್ಟು ಜಾಸ್ತಿನೇ ಮತ್ತು ಮಿಲಿಬಗ್ ಅಟ್ಯಾಕ್ ಆಗುತ್ತೆ ಬಿಸಿಲು ಬೀಳ್ದಲೇ ಇರೋದ್ರಿಂದ. ಈ ರೀತಿ ಬಿಸಿಲು ಬೀಳೋ ಕಡೆ ಸುಟ್ಟೋಗ್ಬಿಟ್ಟಿರುತ್ತಲ್ವ ಎಲೆಗಳು, ಅದನ್ನೆಲ್ಲ ತೆಗ್ದಾಕಿ ಮತ್ತು ಈ ರೀತಿ ಡ್ರೈ ಆಗಿರೋ ಲೀವ್ಸ್ ಎಲ್ಲ ತೆಗ್ದಾಕ್ಬಿಟ್ಟು ಬರ್ತೀನಿ. ಇನ್ನು ವಾಟರಿಂಗ್ ಅಂತೂ ನಮ್ಮ ಅತ್ತೆ ಮಾಡಿರ್ತಾರೆ, ವಾಟರಿಂಗ್ ಮಾಡೋದೇನು ಟೆನ್ಷನ್ ಇರಲ್ಲ ನನಗೆ. ಈ ರೀತಿ ಏನಾರ ಪೆಸ್ಟ್ ಅಟ್ಯಾಕ್ ಆಗಿದೆಯಾ ಅಂತ ನಾನು ಚೆಕ್ ಮಾಡ್ಕೊಬೇಕಷ್ಟೇ. ಯಾಕಂದರೆ ನಾನು ಹೋಗೋ ಅಷ್ಟೊತ್ತಿಗೆ ಅದು ಇನ್ನೂ ಒಂದು ವಾರಕ್ಕೆ ಇನ್ನೂ ಜಾಸ್ತಿ ಆಗಿಬಿಟ್ಟಿರುತ್ತೆ. ಹಂಗಾಗಿ ಇದ್ರಲ್ಲಿ ನೋಡಿ ಫುಲ್ಲು ಡಸ್ಟ್ ಕೂತ್ಬಿಟ್ಟಿದೆ. ನೆಕ್ಸ್ಟು ಇರ್ತೀನಲ್ವ ಆವಾಗ ಫುಲ್ಲು ಗಿಡಕ್ಕೆ ನೀ ಪೈಪಲ್ಲಿ ನೀರು ಬಿಟ್ಟು ವಾಶ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಂದರೆ ಇದಕ್ಕೂ ಅಷ್ಟೇ ನೋಡಿ, ಹೊಸ ಎಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವೆಲ್ಲ ಹೊಸ ಎಲೆಗಳು ತುಂಬ ಚೆನ್ನಾಗಿ ಗ್ರೋತ್ ತಗೋತಾ ಇದೆ. ಇದು ಅಷ್ಟೇನೆ. ಇವತ್ತು ಮನೆಗೆ ದೇವ್ರು ಕರ್ಕೊಂಡು ಬಂದಿದ್ವಿ, ಹಂಗಾಗಿ ಸ್ವಲ್ಪ ತೋರಣ ಎಲ್ಲ ಹೊಸ್ದಾಗಿ ಕಟ್ಟಿದ್ವಿ. ಒನ್ ಇಯರ್ ಆಯ್ತಲ್ವ ಮನೆಗೆ ಬಂದು ನಾವು, ಹಂಗಾಗಿ. ಇನ್ನು ನೆಲದಲ್ಲಿನೂ ರೈನ್ ಲಿಲ್ಲೀಸ್ ಅರಳಿದ್ವು. ಇವತ್ತಿನ ವಿಡಿಯೋಸು ಇಷ್ಟ ಆಯ್ತು, ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಕೊಡಿ. ವಿಡಿಯೋಸ್ ನೋಡಿರ್ತೀರ, ಲೈಕೇ ಮಾಡಿರಲ್ಲ, ಒಂದು ಲೈಕ್ ಕೊಡಿ ವಿಡಿಯೋಸ್ಗೆ. ರೈನ್ ಲಿಲ್ಲಿ ಅಂತೂ ಒಂದೊಂದೇ ಒಂದೊಂದೇ ಅರಳ್ತಾನೇ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂದ್ಬಿಟ್ಟು. ಪಿಂಕುದು ಎಲ್ಲೋ ಎಲ್ಲ ಅರಳ್ತಾನೇ ಇದ್ದಾವೆ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದವರು ಲೈಕ್ ಕೊಡಿ, ಮತ್ತು ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರೆಲ್ಲ ವಿಡಿಯೋ ಪೂರ್ತಿ ನೋಡಿದ್ರಿ ಅವ್ರಿಗೆ thank you so much. Thank you for watching.